ಹಾಸನ ರಿಂಗ್ ರಸ್ತೆಗೆ ಕೊಟ್ಟಿದ್ದಂತ ಮೂವತ್ತು ಕೋಟಿ ಕಿತ್ತು ಹಾಕಿದ್ರು. ಬಿಎಸ್ವೈ ಹಣವನ್ನ ಕಿತ್ತು ಹಾಕಿದ್ದರಿಂದ ಯೋಜನೆ ನಿಂತು ಹೋಗಿತ್ತು. ಹತ್ತು ವರ್ಷಗಳ ಕಾಲ ಯೋಜನೆ ಸ್ಟಾಪ್ ಆಯಿತು ಅಂತ ಎಚ್ ಡಿ ರೇವಣ್ಣ ಮಾತನಾಡ್ತಾ ಹೇಳ್ತಾ ಇದ್ದಾರೆ. ಬಿಎಸ್ವೈ ಅನ್ಯಾಯ ಮಾಡಿದ್ದಾರೆ, ಅವರಿಗೆ ನಾಚಿಕೆ ಆಗಬೇಕು ಅಂತ ಹೇಳಿದ್ದಾರೆ. ಹಾಸನ ಮೆಡಿಕಲ್ ಕಾಲೇಜ್ಗೆ ನೂರ ಐವತ್ತು ಕೋಟಿ ರೂಪಾಯಿ ಬೇಕು, ಹತ್ತು ವರ್ಷದಿಂದ ಹಣವನ್ನೇ ನೀಡಿಲ್ಲ ಅಂತ ಎಚ್ ಡಿ ರೇವಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡ್ತಾ ಇದ್ರು. ಹಾಸನದ ರಿಂಗ್ ರಸ್ತೆ, ಹಾಸನದ ಮೆಡಿಕಲ್ ಕಾಲೇಜು ಇತ್ಯಾದಿಗಳ ಬಗ್ಗೆ ಅವರು ಮಾತನಾಡ್ತಾ ಇದ್ರು. ಈ ಹಿಂದಿನ ಸರ್ಕಾರದ ಬಗ್ಗೆ, ಬಿ ಎಸ್ ಯಡಿಯೂರಪ್ಪ ಅವರ ಬಗ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾವೀಗ ಮಾಡ್ತಾ ಇದ್ದೀವಿ ಅಂತ ಅವರು ಹೇಳ್ತಾ ಇದ್ರು.
ಹಾಸನ್ ರಿಂಗ್ ರೋಡ್ಗೆ ಎರಡ್ ಸಾವಿರದ ಏಳರಲ್ಲಿ ದುಡ್ಡು ಕೊಟ್ಟಿದ್ದ ಯಡಿಯೂರಪ್ಪ ಗೌರ್ಮೆಂಟ್ ಬಂದ್ಮೇಲೆ ಕಿತ್ತಾಕಿದ್ರು. ಈಗ ಬಿಜೆಪಿ ಎಂ ಎಲ್ ಎ ಇರೋದಲ್ಲಿ ಅವ್ರಿಗೆ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಬೇಡ ಅಂತ ಯಡಿಯೂರಪ್ಪನವರಲ್ಲಿ ಕಿತ್ತಾಕಿ, ನಮ್ದೇನು ಅಭ್ಯಂತರ ಇಲ್ಲ. ಅವರೇನಾದ್ರು ಬಿಜೆಪಿ ಎಂ ಎಲ್ ಎ ಕೊಡೋದು ಬೇಡ ಹಾಸನ್ ರಿಂಗ್ ರೋಡ್ಗೆ ಅಂದ್ರೆ ಕಿತ್ತಾಕಿಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಅದು ರೇವಣ್ಣ ಸಂಬಂಧ ಅಲ್ಲ. ಹೇಳಿ ಅವ್ರಿಗೆ ತಾಕತ್ತಿದ್ರೆ ಮೂವತ್ನಾಲ್ಕು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಲ್ಲ ಎರಡು ಲಕ್ಷದವರೆಗೆ, ಅವ್ರು ಮೂರು ಲಕ್ಷ ಇರಲಿ ನಾಲ್ಕು ಲಕ್ಷ ಇರಲಿ, ಅದನ್ನ ಇವತ್ತು ಅವ್ರಿಗೆ ಹೇಳ್ಬೇಕು. ನನಗೇನಿಲ್ಲ. ಹಾಸನ ನಗರದ ಯಾರಿಗಿದ್ದಾರೆ M L A, B J P M L A ಇದ್ದಾರೆ. ಬೇಡ ಅಂದ್ರೆ ಎಲ್ಲ ಕಿತ್ತಾಕಿ. ಹತ್ತು ವರ್ಷ ಆಯ್ತು ಹಾಸನ ಮೆಡಿಕಲ್ ಕಾಲೇಜ್ಗೆ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಹತ್ತು ವರ್ಷದಿಂದ. ನೂರ ಐವತ್ತು ಕೋಟಿ ರೂಪಾಯಿ ಹಂಗೆ ಎಂ ಸಿ ಎಂ ಎಲ್ ಇವತ್ತು ದಿನ ಬೈತಾವ್ರೆ. ಆದ್ರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ನನಗೇನಿಲ್ಲ. ಬೇಡ ಅಂದ್ರೆ ನನಗೇನು ತೆಗೆದಾಕೇಳಿ. Hassan M L A B J P M L A ಅವರೇ, ನಮ್ದೇ ಯಡಿಯೂರಪ್ಪ ಹೇಳ್ಬಿಟ್ರೆ ನಾಡ್ದೆ ತೆಗೆದು.